ವೆಂಕಟೇಶಾಯ ಮಂಗಳಂ ಪರ್ಯಾಪ್ತ್ಯಾನಂತರಾಯಾಯ ಸರ್ವಸ್ತೋಮೋತಿರಾತ್ರ.
ನನ್ನ ಹೆಸರು ವಿವೇಕ ಅಂತ, ನಾನು ಈ ಚಿತ್ರದ ನಿರ್ದೇಶಕ. ಇದು ಈ ಚಿತ್ರದ ಜರ್ನಿ ಶುರುವಾಗಿದ್ದು 4 ವರ್ಷದ ಹಿಂದೆ. ಗೆಳೆಯ ಡಾಲಿ ಧನಂಜಯ ಈ ನಾವು ಬರೆದಿದ್ದು, ನಾನು ಮತ್ತೆ ನಾಗಭೂಷಣ್ ದೇಶಪಾಂಡೆ ಇಬ್ರು ಸೇರಿ ಬರೆದ ಒಂದು ಸ್ಕ್ರೀನ್ ಪ್ಲೇನ ಇದು ಚೆನ್ನಾಗಿದೆ ಅಂತ ನಮ್ಮನ್ನ ಕರ್ಕೊಂಡು ಹೋಗಿ ಕಾರ್ತಿಕ್ ಅವ್ರನ್ನ ಭೇಟಿ ಮಾಡಿಸಿದ್ದು. ಆವತ್ತಿನಿಂದ ಇವತ್ತಿನ ತನಕ ತುಂಬಾ ಭೇಟಿಗಳಾಗಿದೆ, ತುಂಬಾ ಮೀಟಿಂಗ್ಗಳಾಗಿದೆ. ಅದೆಲ್ಲದರ ನಂತರ ಈಗ 4 ವರ್ಷದ ನಂತರ ಈಗ ಸಿನಿಮಾನ ಶುರು ಮಾಡ್ತಾ ಇದೀವಿ. ಒಂದು ಕ್ವಿಂಟೆಸೆನ್ಷಿಯಲ್ ಮೈಸೂರು ಸಿನಿಮಾ ಇದು. ಮೈಸೂರಿನಲ್ಲಿ ಬೇಸ್ ಆಗಿರೋ ಸಿನಿಮಾ. 2001ರಿಂದ 2011ರವರೆಗೂ ನಡೆಯೋ ಕಥೆ ಹಾಗೂ 2001ರಿಂದ 2011ರವರೆಗೂ ಏನೇನೆಲ್ಲ ತುಂಬಾ ಇಂಪಾರ್ಟೆಂಟ್ ಇವೆಂಟ್ಸ್ ಆಗಿದೆ ನಮ್ಮ ಕರ್ನಾಟಕದಲ್ಲಿ, ಹಿಸ್ಟಾರಿಕಲ್ ಆಗಿರ್ಬೋದು, ಅದು ಬೇರೆ ಯಾವುದೇ ಥರದ ಇವೆಂಟ್ಸ್ ಆಗಿರ್ಬೋದು, ಅದೆಲ್ಲವೂ ನಮ್ಮ ಕಥೆಯ ಪಾತ್ರಕ್ಕೆ ಹೊಂದ್ಕೊಂಡಿದೆ, ತಳಕು ಹಾಕೊಂಡಿದೆ. ಸೊ ಒಂದು ವಿಶೇಷವಾದಂತಹ ಒಂದು ಕಥೆ.
ನಮಸ್ಕಾರ. ಫಸ್ಟ್ ಆಫ್ ಆಲ್ ತುಂಬ ಧನ್ಯವಾದಗಳು Sudeep sir, Priya madam, KRG studios, Sanchith ಅವ್ರಿಗೆ ಹಾಗೂ ವಿವೇಕ್ ಅವ್ರಿಗೆ ಇಂಥ ಒಂದು ಅದ್ಭುತ ಕತೆಗೆ ಸಂಗೀತ ನೀಡಲಿಕ್ಕೆ ನನ್ನ ಆಯ್ಕೆ ಮಾಡ್ಕೊಂಡಿದ್ದೀರಾ. ಸೊ ತುಂಬ ತುಂಬ ಖುಷಿಯಾಗುತ್ತೆ ಹಾಗೂ it's a big responsibility. So ಇವಾಗಲೇ ಆಲ್ರೆಡಿ ಮ್ಯೂಸಿಕ್ ಕಂಪೋಸಿಷನ್ ಸ್ಟಾರ್ಟ್ ಆಗಿದೆ. We are working on it, so I do my best on it. Thank you.
Yogi sir and Karthik sir ಈ ಒಂದು ಸಿನಿಮಾ ಮಾಡೋ ಅವಕಾಶ ಕೊಟ್ಟಿದ್ದಕ್ಕೆ. ಜೊತೆಗೆ ವಿವೇಕ್, it's new like ನಮ್ಮ ಮೈಸೂರಿನ ಕತೆ, ವೆರಿ ಇಂಪಾರ್ಟೆಂಟ್ಲಿ, ಯಾಕಂದರೆ ನಾನು ಕೂಡ ಅದೇ ಊರಿಂದ ಬಂದವನಾದ್ರಿಂದ ಈ ಒಂದು ವಿಷಯ ನನಗೆ ಜಾಸ್ತಿ ಎಕ್ಸೈಟ್ ಆಗುತ್ತೆ. ತುಂಬ ಇಂಟ್ರೆಸ್ಟಿಂಗ್ ಆದ ಪ್ಲಾಟ್, ಮತ್ತು ನಮ್ಮ ಕೆಲಸ ಕೂಡ ತುಂಬ ಇಂಟ್ರೆಸ್ಟಿಂಗ್ ಆಗಿ ತೋರಿಸೋ ಜಾಗಗಳು ತುಂಬ ಇದೆ. ಚೆನ್ನಾಗಾಗುತ್ತೆ ಅನ್ನೋ ತುಂಬ ನಿರೀಕ್ಷೆ ಇದೆ. Thank you.
Thanks to KRG Studio, Yogi and Karthik sir. And Sanchi first time hero ಆಗ್ತಾ ಇದ್ದಾನೆ, ತುಂಬ ಖುಷಿ ಆಗ್ತಾ ಇದೆ.
And thanks to Sudeep sir, Vivek, all the best, and entire ಟೀಮ್ಗೆ ಆಲ್ the best ಹೇಳ್ತೀನಿ. Thank you.
First of all, ಇಲ್ಲಿ ಈ ಪ್ಯಾನಲಲ್ಲಿ ಕೂರೋಕ್ಕೆ I am feeling extremely grateful. Wonderful technicians, ನಮ್ಮ ಡೈರೆಕ್ಟರ್ ಸಂಚಿತ್ ಅವರೇ, KRG studio Mayur sir, Mayur sir ಜೊತೆ actually second film. <laughs> I am feeling extremely happy to be working with you again. And Vivek sir, thank you so much for trusting me with the role. It's one of the wonderful experience ಅಂತ ಹೇಳ್ಬೋದು. I hope I live up to it. And thank you KRG Studios, Sudeep sir, Priya ma'am. ಸ್ವಲ್ಪ ನರ್ವಸ್ ಆಗಿದ್ದೀನಿ, <laughs> ಸೊ ಜಾಸ್ತಿ. ಸಂಚಿತ್ ಅವರೇ, ನಿಮ್ಮ ಜೊತೆನೂ ಕೆಲಸ ಮಾಡೋಕ್ಕೆ ತುಂಬ ಖುಷಿ ಇದೆ. ಆ್ಯಂಡ್ I hope ಯಾ ನಿಮ್ಗೆಲ್ರಿಗೂ ಇಷ್ಟ ಆಗುತ್ತೆ ಅಂತ. I think ನಮ್ಮ ಟೀಮಿಂದ ಒಂದು ಒಳ್ಳೆ ಮೂವಿ ನೀವು ಎಕ್ಸ್ಪೆಕ್ಟ್ ಮಾಡ್ಬೋದು. ಆ್ಯಂಡ್ ಯಾ, ನಿಮ್ಮ ಎಲ್ಲರೂ ಸಪೋರ್ಟ್ ಹಿಂಗೆ ಇರಲಿ ಅಂತ ಕೇಳ್ಕೊತೀನಿ. Thank you so much.
ನಾನು ಮಾಡಿರುವಂಥ ಇಷ್ಟು ಸಿನಿಮಾಗಳಲ್ಲಿ ಮೊದಲನೇ ಬಾರಿ ಒಂದು ವಿಭಿನ್ನವಾದಂಥ ಒಂದು ಕ್ಯಾರೆಕ್ಟರ್ ಮಾಡ್ತಾ ಇದ್ದೀನಿ. ಇದರಲ್ಲಿ ನನಗೆ ಒಂದು 20-22 ವರ್ಷದ ಸ್ನೇಹಿತ ಇವತ್ತು ಪ್ರೊಡ್ಯೂಸರ್ ಆಗಿ ಅವರ ಒಂದು ಬ್ಯಾನರಲ್ಲಿ ನಾನು ಮಾಡ್ತಾ ಇದ್ದೀನಿ ಅಂದರೆ ನಂದು ದೊಡ್ಡ ಖುಷಿ. ಒಂದು ಅದು ನಮ್ಮ ಯೋಗಿ, ಅದರ ಜೊತೆಗೆ ಕಾರ್ತಿಕ್ ಅವರು ಕೂಡ ಕೈ ಜೋಡಿಸಿ KRG ಅಂತ ಒಂದು ದೊಡ್ಡ ಸಂಸ್ಥೆ ಇವತ್ತು ಮಾಡ್ಕೊಂಡಿದ್ದಾರೆ. ಸೊ ಇವರು ಫೋನ್ ಮಾಡಿ ಹೇಳಿದ ಮೇಲೆ ನನಗೆ ವಿವೇಕ್ ಅವರು ಬಂದು ಕಥೆನ ಹೇಳ್ತಾರೆ. ಕಂಪ್ಲೀಟ್ ಸಿನಿಮಾ ಒಂದು ಮೈಸೂರಲ್ಲಿ ನಡೆಯುವಂಥ ಒಂದು ಸಿನಿಮಾ. ನಾನು ಇಲ್ಲಿವರೆಗೂ ಯಾವುದು ಮೈಸೂರು ಭಾಗದಲ್ಲಿ ನಡೆಯುವಂಥ ಒಂದು ಕಥೆನ ನಾನು ಚೂಸ್ ಮಾಡಿರಲಿಲ್ಲ. ಒಂದು ಒಳ್ಳೆ ಕ್ಯಾರೆಕ್ಟರ್ನ ನನಗೆ ಕೊಟ್ಟಿದ್ದಾರೆ. ಹೋಪ್ಫುಲಿ ಅದಕ್ಕೆ ಜೀವ ತುಂಬುವಂಥ ಎಲ್ಲ ಪ್ರಯತ್ನ ನಾನು ಮಾಡ್ತೀನಿ. ಆಮೇಲೆ ಸಂಚಿತ್ ಅವ್ರಿಗೆ ಆಲ್ the best ಹೇಳ್ತಾ ಇದ್ದೀನಿ. ಮೊದಲನೇ ಬಾರಿ ಅವರು ಪಾದಾರ್ಪಣೆ ಮಾಡಿದ್ದಾರೆ ನಮ್ಮ ಸಿನಿಮಾ ರಂಗಕ್ಕೆ. ನಾನು ನೋಡಿದಾಗ ಅವರು ರೆಡಿಯಾಗಿ ಅಮೆರಿಕಾಗೆ ಸಿನಿಮಾ ಬಗ್ಗೆ ತಿಳ್ಕೊಳ್ಳಿಕ್ಕೆ ಹೊರಟಿದ್ದ ದಿನ ನಾನು ನೋಡಿದ್ದು. ಮತ್ತು ಇವತ್ತು ಅವರ ಮುಹೂರ್ತದ ದಿನ ನಾನು ಸಿಗ್ತಾ ಇದ್ದೀನಿ. ತುಂಬ ಒಳ್ಳೊಳ್ಳೆ ಎಕ್ಸೈಟಿಂಗ್ ವಿಷಯಗಳು ಇದರಲ್ಲಿದೆ. ಹೋಗ್ತಾ ಹೋಗ್ತಾ ಪ್ರತಿಯೊಂದೂ ನಮ್ಮ ಡೈರೆಕ್ಟ್ರು ಹೇಳ್ತಾ ಹೋಗ್ತಾರೆ.
ಇನ್ನು ಹೊಸ ಕೊಲಾಬ್ರೇಷನ್ನು, because ಈಗ ನಾವು special thanks to Sudeep sir and Priya ma'am ಹೇಳ್ಬೇಕಂದ್ರೆ KRG studios ಮತ್ತೊಮ್ಮೆ ಇನ್ನೊಂದು ಪ್ರೊಡಕ್ಷನ್ ಜೊತೆ ಕೈ ಜೋಡಿಸಿ ಮಾಡ್ತಾ ಇದ್ದೀವಿ. ಭಾಳ ಖುಷಿ ಇದೆ, ಯಾಕಂದರೆ ಅದರಲ್ಲಿ ಒಂದು ಹೊಸ ಪ್ರತಿಭೆ ಸಂಚಿತನ್ನು ಲಾಂಚ್ ಮಾಡ್ತಾ ಇರೋದು ಒಂದು ಹೆಮ್ಮೆ ಇದೆ. Because Kannada ಇಂಡಸ್ಟ್ರಿಗೆ ಇನ್ನೂ ಸುಮಾರು ಹೀರೋಗಳು ನಟರು ಬೇಕು ನಮಗೆ. ಸೊ ಹಾಗಾಗಿ ಒಂದು ಹೆಮ್ಮೆ ಇದೆ ನಮ್ಮ ಸಂಚಿತ್ನವ್ರನ್ನ ಲಾಂಚ್ ಮಾಡ್ತಿರೋದು ನಾವು. ಅವ್ರು ವಿವೇಕ್ ಅವ್ರಿಗೆ ಬಂದು ಕತೆ ಹೇಳಿದಾಗ ಭಾಳ ಒಂದು ಅಪ್ಪಟ ಕನ್ನಡ ಸಿನಿಮಾ, ಕನ್ನಡದ ಕತೆ ಅನಿಸ್ತು. ಸೊ ಹಾಗಾಗಿ ನಾನು ಕಾರ್ತಿಕ್ ಒಪ್ಕೊಂಡಿದ್ವಿ. ಈಗ ಸುಪ್ರಿಯಾನ್ವಿ ಸ್ಟುಡಿಯೋಸ್ ಅವ್ರು ಕೈ ಜೋಡಿಸಿದ್ದಾರೆ. ಇದರಲ್ಲಿ ತಾರಾಬಳಗದಲ್ಲಿ ಈಗ ಅವ್ರು ಹೇಳ್ದಂಗೆ ಸಂಚಿತ್ ಇದ್ದಾರೆ, ಕಾಜಲ್ ಅವರು ಇದ್ದಾರೆ, ಮಯೂರ್ ಇದ್ದಾರೆ, ಮತ್ತು ಇನ್ನೊಬ್ಬರು ವಿಜಯ ರಾಘವೇಂದ್ರ ಹಾಗೂ ಮುರಳಿ ಅವರ ಅಕ್ಕನ ಮಗ ಜೈ ಅಂತ ಇದ್ದಾರೆ. ಇವರು ಒಂದು ಪ್ರಮುಖ ಪಾತ್ರ ಮಾಡ್ತಿದ್ದಾರೆ. ಸೊ ಎಲ್ಲರೂ ಇದೇ ಥರ ನಿಮ್ಮ ಸಪೋರ್ಟ್ ಇರಲಿ, ಹಿಂಗೆ ಯಾವಾಗ ಇರುತ್ತೆ ಅಂತ ಅಂದ್ಕೊಂಡು thank you ಹೇಳ್ತಾ ಇದ್ದೀನಿ. Thank you.
Vivek ಹೇಳ್ದಂಗೆ ಧನಂಜಯ್ ನಮ್ಮ ಹೀರೋ ಅಂತ ಫಸ್ಟ್, ಅಂದರೆ ನಮ್ಮ ಮೂರು ಸಿನಿಮಾ ಅವ್ರ ಜೊತೆನೇ ಮಾಡ್ತಿರೋದ್ರಿಂದ ಧನು ಅವ್ರು ಕರ್ಕೊಂಡ್ಬಂದಿದ್ದು ವಿವೇಕ್ನ.
2020ನ 21ನಲ್ಲಿ ನಾನು ಇನ್ನೂ ನೆನಪಂದರೆ 8:30 ರಾತ್ರಿಯಲ್ಲಿ ಈ ಕತೆ ನಾವು ಕೇಳಿದ್ದು ನಮ್ಮ ಆಫೀಸಲ್ಲಿ. ಆಮೇಲೆ ಕತೆ ಹೇಳಾದ್ಮೇಲೆ ಅವರು ನಂಗೆ ಪರಿಚಯ ಸಿಕ್ಕಲಿಲ್ವಾ ಅಂತ ಹೇಳಿದ್ರು. ನನಗೆ ನಿಜವಾಗ್ಲೂ, ಯಾಕಂದರೆ ಅವ್ರನ್ನ ಭೇಟಿಯಾಗಿದ್ದು ಅದೊಂದು 8-9 ವರ್ಷ ಆದಮೇಲೆ. ನಿನ್ನಿಂದಲೇ ಸಿನಿಮಾದಲ್ಲಿ ಅಪ್ಪು ಸರು ಇವ್ರನ್ನ ಕೋಟ್ಯಾಧಿಪತಿಯಲ್ಲಿ ಇವರು ವರ್ಕ್ ಮಾಡ್ತಿದ್ರು, ಆ ಡೈರೆಕ್ಷನ್ ಗುರುಪ್ರಸಾದ್ ಕಿಲಾಡೆ. ಸೊ ಅವ್ರನ್ನ ನಿನ್ನಿಂದಲೇ ಸಿನಿಮಾಗೆ ಅಸಿಸ್ಟೆಂಟ್ ಡೈರೆಕ್ಟರ್ ಆಗಿ ತೊಗೊಂಡಿದ್ದು. ಅಲ್ಲಿ ಫಸ್ಟ್ ಪರಿಚಯ, ಅಂದರೆ ಮಾತಾಡಿದ್ದುಂಟು, ಮೀಟ್ ಆಗಲಿಲ್ಲ. ಸೊ ಎಲ್ಲೋ ಡೆಸ್ಟಿನಿ ಅವರು ಕೇರ್ ಅವ್ರ ಜೊತೆನೇ ಮಾಡಬೇಕಿತ್ತು. ಆಮೇಲೆ ನಾನು ಮೈಸೂರವನಾಗಿರೋದ್ರಿಂದ ತುಂಬ ಗಾಢವಾಗಿ ಕಾಡಿದ್ದು ಸಿನಿಮಾ ಇದು. ಎಲ್ಲ ಪಾತ್ರಗಳು ಆವತ್ತಿನ ದಿನನೂ ಧನು ಆಗಲಿ ನಾವಾಗಲಿ ಸಂಚಿತ್ ಅವ್ರನ್ನ ಲಾಂಚ್ ಮಾಡೋಣ ಅನ್ನೋದನ್ನೇ ಫಸ್ಟು ಐಡಿಯಾ ಇದ್ದಿದ್ದು. ಬಟ್ ಅಷ್ಟರಲ್ಲಿ ಸಂಚಿತ್ ಸರ್ ಹತ್ರ ಹೋಗಿ, sudeep ಸರ್ ಹತ್ರ ಹೋಗಿ ಕೇಳಿದಾಗ ಕತೆ ಕೇಳೋಣ ಅಂತ ಅಂದ್ಬಿಟ್ಟು, ಸೊ ಅಲ್ಲಿಂದ ಒಂದು ಅಂದರೆ ಲಾಸ್ಟ್ 1 ಇಯರಿಂದ ಸರ್ ಆಲ್ಸೋ ಸಿಕ್ಕಾಪಟ್ಟೆ ವರ್ಕ್ ಮಾಡಿದ್ದಾರೆ ಸಿನಿಮಾದಲ್ಲಿ. ಅವರು he's given a lot of inputs.
ನಮಸ್ಕಾರ. ಮಾಧ್ಯಮರು ಇಲ್ಲಿ ಬಂದು ಸಪೋರ್ಟ್ ಮಾಡಿದ್ದಕ್ಕೆ ವೆರಿ ಬಿಗ್ thank you. ಇದು ಸಿನಿಮಾ ಬಗ್ಗೆ ಹೇಳಬೇಕಂದ್ರೆ, ನಾನು ಆ್ಯಕ್ಚುಲಿ ಮಹಾಬಲಿಪುರಮಲ್ಲಿ ನಾವು ಮ್ಯಾಕ್ಸ್ ಶೂಟಿಂಗಲ್ಲಿ ಇದ್ದಾಗ ನನಗೆ ಕಾರ್ತಿಕ್ ಸರ್ ಒಂದಿನ ಫೋನ್ ಮಾಡಿ ಹೇಳಿದ್ರು, ಈ ಥರ ಒಂದು ಸಬ್ಜೆಕ್ಟ್ ಇದೆ, ಕೇಳ್ತೀಯಾ ಅಂತ. I was like, "Of course" ಅಂತ ಹೇಳ್ಬಿಟ್ಟು ಮಾರನೇ ದಿನನೇ ಬಂದು ಬೆಂಗಳೂರಿಗೆ ಬಂದು ಈ ಸಬ್ಜೆಕ್ಟ್ ಕೇಳಿದೆ. ಇವ್ರು ಹಾಕೊಂಡಿರೋ ಬಟ್ಟೆಗೂ ಬರೆದಿರೋ ಸ್ಕ್ರಿಪ್ಟ್ಗೂ ಸಂಬಂಧನೇ ಇಲ್ಲ, ಅದು ಒಂದಂತೂ. But I was expecting something very different from him. But in the first 5 minutes, ಸಿನಿಮಾದ ಫಸ್ಟ್ 5 ಮಿನಿಟ್ಸ್ ನರೇಷನಲ್ಲೇ I knew ಯಾವ ಮೂಡಲ್ಲಿ ಹೋಗ್ತಾ ಇದ್ದಾರೆ, ಯಾವ ಒಂದು the entire gist of what he was going to tell, ಅದನ್ನ ತುಂಬ ಕ್ಲಿಯರಾಗಿ ಹೇಳಿದ್ದಾರೆ. ಸೊ ಮತ್ತು ಮೈಸೂರು, ನಾನು ಹುಟ್ಟು ಬೆಳೆದಿದ್ದೆಲ್ಲ ಬೆಂಗಳೂರು. ಈ ಒಂದು ಚಿತ್ರದ ಮೂಲಕ, ಈ ಒಂದು ಪಾತ್ರದ ಮೂಲಕ ಈ ಒಂದು ಮೈಸೂರನ್ನೋ ಒಂದು ಊರನ್ನ ಎಕ್ಸ್ಪ್ಲೋರ್ ಮಾಡೋದಾಗ್ಲಿ, ಅದನ್ನ ಒಂದು ಆ ಒಂದು ಹೆರಿಟೇಜ್ ಸಿಟಿನ ನೋಡೋಕ್ಕೆ ಒಂದು ಅವಕಾಶ ಇರುತ್ತೆ. And that's very exciting for me.
So ಬಾದಾಮಿನ ಬಂದಿದ್ದು ಸ್ವಲ್ಪ ಲೇಟ್ ಆಯ್ತು ಅಷ್ಟೇ. ಸೊ ನಿಮ್ಮನ್ನೆಲ್ಲ ನೋಡಬೇಕು ಅಂತ, ಮಿಸ್ ಮಾಡ್ಕೋಬಾರ್ದು ಅಂತ ಬಂದಿದ್ದೀನಿ. ಖುಷಿ ಆಯಿತು ನಿಮ್ಮನ್ನೆಲ್ಲ ನೋಡಿ. ಹೇಳಿ, ನಾನು ಇದರಲ್ಲಿ ಒಂದು ಮುಖ್ಯವಾದ ಪಾತ್ರ ಮಾಡ್ತಾ ಇದ್ದೀನಿ. I am so lucky actually. ಇಷ್ಟು ದಿನ ನಾನು ಅಕ್ಕನ ಪಾತ್ರ, ಅತ್ತಿಗೆ ಪಾತ್ರ ಮಾಡಿದ್ದು. ಫಸ್ಟ್ ಟೈಮ್ ಅಮ್ಮನ ರೋಲ್ ಮಾಡ್ತಾ ಇದ್ದೀನಿ. I am so happy to be his mother. ಖುಷಿ ಆಗ್ತಾ ಇದೆ. sudeep ಸರ್ ಅವ್ರ ಪ್ರೊಡಕ್ಷನಲ್ಲಿ ಕೆಲಸ ಮಾಡ್ತಿರೋದು ತುಂಬಾ ಖುಷಿ ಇದೆ. ಆಫ್ಟರ್ ಬಿಗ್ ಬಾಸ್ ಈ ಥರದೊಂದು ಆಪರ್ಚುನಿಟಿ ಸಿಕ್ಕಿರೋದು ಒಂಥರ ವೆರಿ ಗುಡ್ ಪಾಸಿಟಿವ್ ವೈಬ್ಸು, ಒಂಥರ ಹೆಮ್ಮೆ ಅನಿಸ್ತಿದೆ. Thanks for the director.
ಅಲ್ಲ, ಎಲ್ಲ ಒಂದ್ ಕಡೆ
ಹಾಂ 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 ಹಾಂ
ಹಂಸ ಮೇಡಮ್, ಎಲ್ಲ ಒಂದ್ ಕಡೆ ಹೊರಗಡೆ ಬಂದಿದ್ದೆ ಒಳ್ಳೇದಾಯ್ತು, ಈ ಸಿನಿಮಾದಲ್ಲಿ ಚಾನ್ಸ್ ಸಿಕ್ತು ಅಂತ ಅನ್ಸ್ತಿದ್ಯಾ ಅಥವಾ ಫಿನಾಲೆವರೆಗೂ ಇರ್ಬೇಕಿತ್ತು ಅನ್ಸ್ತಾ?
ಇಲ್ಲ, ಹಂಗೆ ಫಿನಾಲೆವರೆಗೂ ಇರಬೇಕಿತ್ತು ಅಂತ ಅನ್ಸುತ್ತೆ. ನಾನು ಹೇಳ್ತಿದ್ದೆ, sudeep ಸರ್ ತಂಗಿಯಾಗಿ ನಾನು ಆ್ಯಕ್ಟ್ ಮಾಡಿದ್ದೆ ದಮ್ ಸಿನಿಮಾದಲ್ಲಿ. ಈಗ ಅವರ ಅಕ್ಕನ ಮಗನಿಗೆ ತಾಯಿಯಾಗಿ ಮಾಡ್ತಾ ಇದ್ದೀನಿ. <laughs> ಸೊ ಸಚ್ ಎ ಕೋಇನ್ಸಿಡೆಂಟ್. ಆಮೇಲೆ ಇವ್ರ ಜೊತೆನೂ ನಾನು ವರ್ಕ್ ಮಾಡಿದ್ದೀನಿ ಒಂದು ಸಿನಿಮಾದಲ್ಲಿ. So I am happy to be a part of this movie. <laughs> ಖುಷಿ ಇದೆ.
ಬರ್ತೀನಿ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.